ಹೊಸ Facebook ಅಕೌಂಟ್ ಅನ್ನ ಶುರು ಮಾಡಿದ್ದ ಸುಮಲತಾ ಅವರು ತಮ್ಮ ಅಕೌಂಟ್ನಲ್ಲಿ ಹಾಕಿದ ಮೊದಲ ಪೋಸ್ಟ್ ಏನ್ ಗೊತ್ತಾ? ಮಂಡ್ಯ ಲೋಕಸಭೆ ಕ್ಷೇತ್ರದಿಂದ ಸ್ಪರ್ಧಿಸಲು ಎಲ್ಲಾ ತಯಾರಿ ನಡೆಸ್ತಾ ಇರೋ ನಟಿ ಸುಮಲತಾ ಈಗಾಗಲೇ ಪ್ರಚಾರವನ್ನ ಕೂಡ ಜೋರಾಗೆ ಮಾಡ್ತಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಮಂಡ್ಯದಲ್ಲೇ ಬೀಡುಬಿಟ್ಟಿರೋ ಸುಮಲತಾ ಮಂಡ್ಯ ಜನರ ಮನಸೆಳೆಯೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಈ ಮಧ್ಯ ಚುನಾವಣೆ ದಿನಾಂಕವೂ ಘೋಷಣೆಯಾಗಿದ್ದು, ಈಗ ಸುಮಲತಾ ಅವರ ಚುನಾವಣೆ ಪ್ರಕ್ರಿಯೆ ಮತ್ತಷ್ಟು ಚುರುಕಾಗಿದೆ. ಸದ್ಯ Facebook ಮತ್ತೆ ಟ್ವಿಟರ್ನಲ್ಲಿ ಅಕೌಂಟ್ ಹೊಂದಿರೋ ಸುಮಲತಾ ಅವರು ಜನರ ಜೊತೆ ಸಂಪರ್ಕ ಸಾಧಿಸಲು ಮತ್ತೆ ಅವರ ಸಲಹೆ ಕಷ್ಟಗಳ ಬಗ್ಗೆ ಸ್ಪಂದಿಸಲು ಹೊಸ ಅಕೌಂಟ್ ಅನ್ನ ತೆರೆದಿದ್ದಾರೆ. ಸುಮಲತಾ ಅಮರ್ನಾಥ್ ಅನ್ನೋ ಹೆಸರಿನಲ್ಲಿ ಖಾಸಗಿ Facebook ಅಕೌಂಟ್ ಅನ್ನ ಹೊಂದಿರೋ ಸುಮಲತಾ ಅವರು ಈಗ ಸುಮಲತಾ ಅಂಬರೀಶ್ ಅನ್ನೋ ಮತ್ತೊಂದು ಪೇಜ್ ಅನ್ನ ತೆರೆದಿದ್ದಾರೆ. ಈ ಖಾತೆಯಲ್ಲಿ ಎಲ್ರಿಗೂ ನಾನು ಸಂಪರ್ಕಕ್ಕೆ ಸಿಗ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಸುಮಲತಾ ಅಂಬರೀಶ್ ಅವರು ತಮ್ಮ ಹೊಸ Facebook ಅಕೌಂಟ್ ನಿಂದ ಹಾಕಿದ ಮೊದಲ ಪೋಸ್ಟ್ ಏನ್ ಗೊತ್ತಾ? ಆತ್ಮೀಯರೇ ನಮಸ್ಕಾರ, ನಾನು ಮಂಡ್ಯದ ಮನೆಮಗಳು ಸುಮಲತಾ ಅಂಬರೀಶ್. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸುಮಲತಾ ಅಂಬರೀಶ್ ಅಫಿಷಿಯಲ್ ಪೇಜ್, ತಮ್ಮೆಲ್ಲರ ಸಂಪರ್ಕದಲ್ಲಿ ನಾನಿರ್ತೀನಿ. ತಮ್ಮ ಸಲಹೆ, ಮಾರ್ಗದರ್ಶನ, ಸಹಕಾರ ಹೀಗೆ ನಿರಂತರವಾಗಿರ್ಲಿ ಅಂತ ತಮ್ಮ ಮೊದಲ ಪೋಸ್ಟ್ ಅನ್ನ ಮಾಡಿದ್ದಾರೆ. ಈಗಾಗಲೇ ಮೂರ್ ಸಾವಿರಕ್ಕೂ ಅಧಿಕ ಜನರು ಸುಮಲತಾ ಅವರ ಹೊಸ ಅಕೌಂಟ್ ಅನ್ನ ಫಾಲೋ ಮಾಡ್ತಿದ್ದಾರೆ. ಜೊತೆಗೆ ನೀವು ಮಂಡ್ಯದಲ್ಲೇ ಸ್ಪರ್ಧೆ ಮಾಡಿ ಗೆಲುವು ಖಂಡಿತ ಅಂತ ಧೈರ್ಯ ತುಂಬುತ್ತಿದ್ದಾರೆ. ಇದು ಸಹಜವಾಗಿ ಸುಮಲತಾ ಅವರಿಗೆ ಮಾನಸಿಕ ಧೈರ್ಯ ತುಂಬುತ್ತಾ ಇದೆ. ಆದ್ರೆ ಇದೇ ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡೋ ಸುದ್ದಿ ಇದ್ದು ಖಂಡಿತ ಮಂಡ್ಯ ಕ್ಷೇತ್ರ ಇನ್ನಷ್ಟು ರಂಗೇರ್ತಿದೆ. ಸುಮಲತಾ ಅವ್ರಿಗೆ ಎಷ್ಟರ ಮಟ್ಟಿಗೆ ಜನ ಬೆಂಬಲ ಸಿಗತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ.